ಸ್ಟಾರ್ಟ್ ಮಾಡಿದ್ಯಾ? ಇರು ಲಕ್ಷ್ಮಕ್ಕ, ಇರು ಲಕ್ಷ್ಮಕ್ಕ. ನಾವಿವಾಗ ತುಮಕೂರು ಜಿಲ್ಲೆ ಕೊರಟಗೆರೆ ತಾಲೂಕಿನ ಕೋಳಾಲ ಹೋಬಳಿಯ ನನ್ನ ಹುಟ್ಟೂರಾದ ದೊಡ್ಡಪಾಲನಹಳ್ಳಿ ಇದ್ದೀವಿ. ನಮ್ಮ ಮನೆ ಹತ್ರನೇ ಇದೆ. ನಮ್ಮ ಮನೆ ಹತ್ರ, ನಮ್ಮ ಮನೆಯಿಂದ ಕೆಳಗಡೆ ಎಷ್ಟು ಸುಮಾರು ಮನೆಯಲ್ಲಿ ಇವಾಗ ನೀರು ಬತ್ತಿಲ್ಲ. ಎಷ್ಟು ದಿನದಿಂದ ನೀರು ಬತ್ತಿಲ್ಲ ಅಕ್ಕ? ಮುಂದೆ ಬಾರ, ಮುಂದೆ ಬಾರ ಇನ್ನೊಂಚೂರು. ಹಾ. ಎಷ್ಟು? 2 ವರ್ಷದಿಂದ ತಾತ, 2 ವರ್ಷದಿಂದ.
PDO madam ಅವ್ರಿಗೆ ಹೋಗಿ ಹೇಳಿರುನು ಅಲ್ಲಿ ಇಲ್ಲಿ.
ಮುಂದೆ ಬಾರ, ಮುಂದೆ ಬಂದು ವಿಡಿಯೋ ಮಾಡೋ.
ಅಂತ ಹೇಳ್ತಾವ್ರೆ. ಆ ಮನೆ ತಾವ್ ಈ ಮನೆ ತಾವ್ ಇಟ್ಕೊಳ್ರಿ, ಇಟ್ಕೊಳ್ರಿ ತಗೊಂಡು ಸರ್.
ಯಾರ್ಯಾರು ಒಬ್ಬೊಬ್ರು ಹೇಳ್ರಿ. PDO ಬಂದು ಏನ್ ಹೇಳಿದ್ರು ಮೊನ್ನೆ?
ಏನ್ ಹೇಳಿರಂದ್ರೆ, ಒಂದ್ ಅರ್ಧ ಗಂಟೆ ಜಾಸ್ತಿ ಬಿಡ್ತೀವಿ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇಟ್ಕೊಳ್ರಿ ಅಂದ್ರು.
ಅವ್ರಿಗೆ ಗೊತ್ತಿಲ್ವಾ 1 ವರ್ಷದಿಂದ 2 ವರ್ಷದಿಂದ ನೀರ್ ಬತ್ತಿಲ್ಲ ಅಂತ? ಗೊತ್ತಿರ್ತದೆ.
ಆಮೇಲಿಂದ ಇದನ್ನ ಇದು ಮಾಡ್ಬೇಕಪ್ಪ, ಇಲ್ಲಿ ರೋಡ್
JCB ತರ್ಬೇಕು.
ತೋಡ್ಬೇಕು.
ಅದೆಲ್ಲ ಆಗಲ್ಲ ಅಂತಂದ್ರ? ರೋಡ್ ಕಟ್ ಮಾಡಕ್ ಆಗಲ್ಲ ಅಂತ ಹೇಳಿದ್ರು. ಅಂದ್ರೆ ಇಲ್ಲಿ ಮಾಡ್ಬೇಕಾಗಿರೋದು ಜಸ್ಟ್ ರೋಡ್ ಕಟ್ ಮಾಡ್ಬಿಟ್ಟು ಅದಕ್ಕೊಂದು ಪೈಪ್ ಹಾಕ್ಸ್ಬೇಕು. ಆ ಪೈಪ್ ಹಾಕಿದ್ರೆ ನೀರ್ ಬರ್ತದೆ. ರೋಡ್ ಎಲ್ಲ ಕಟ್ ಮಾಡಕ್ ಆಗಲ್ಲ ಅಂತ ಹೇಳೋರೆ PDO.
ಆಗಲ್ಲ, ಇವಾಗ ಮಾಡ್ತೀವಿ ಅಂತ ಇಲ್ಲೇ ಕಳ್ಸಿದ್ರು. ಇಲ್ಲೇ ಕಳ್ಸಿದ್ರು ಮಾಡ್ತೀವಿ ಅಂತ. ಮಾಡ್ತಾರ, ಅದಾಕದ?
ಹಾ, ಹಿಂದೆ ಹೋಗ, ಇನ್ನೊಂಚೂರು ಹಿಂದೆ ಹೋಗ. ಹಾ, ಎಲ್ಲಾರನ್ನೂ ಕವರ್ ಮಾಡು. ಹೌದಾ? ಇವಾಗ ನೀವು 2 ವರ್ಷದಿಂದ 1 ವರ್ಷದಿಂದ ನೀರು ಬರ್ತಿದ್ದಕ್ಕೆ ಹೆಂಗ್ ಏನೇನ್ ಪ್ರಾಬ್ಲಮ್ ಆಗೈತೆ ನಿಮ್ಗೆ?
ಅದೇ ಹಿಂಗ್ ಅಲ್ಲಿ ಇಲ್ಲಿ ಅವ್ರ ಮಂತ ಇವ್ರ ಮಂತ ಬಿಟ್ಕೊಳೋದು, ಅವ್ರು ನಮಗ್ ಬೇಕು ಅನ್ನೋದು.
ಗಲಾಟೆಗಳು ಮಾಡ್ಕೊಳೋದು.
ಇವೆಲ್ಲ ನಡೀತವೆ.
ದೂರ ಬರ್ದಿಂದ
ಈಗ ನಮ್ಗೆ ಬರ್ತಾರೆ, ನಮಗ್ ಬೇಕಮ್ಮ ಅಂತಾರೆ. ಒಂದ್ ಕೂಲಿ
ಕೈಲಾಗ್ದವ್ರೆ ಇರ್ತಾರೆ, ಬಂದು
ನೀರ್ ಕಾಯ್ಕೊಂಡ್ ಕುತ್ಕೊಳಕತ್ತದ ನಾವು.
ಇವಾಗ ಅವತ್ತೇ ಕೆಳಗಲಿಂದ ಬಂದು ಮೇಲೆ ಇಳ್ಕೊಳಕ್ ಆಟೈತಾ?
ಹೇಳಜ್ಜಿ ನೀನು.
ಮತ್ತೀಗ ನಾವು ಕೈಲಾಗ್ದವ್ರು ನಾವ್ ಎಲ್ಲೆಲ್ಲಿ ಪಾತ್ರೆ ಎಲ್ಲೆಲ್ಲಿ ತಂದು ನೀರು ಕುಡಿಬೇಕು? ಎಷ್ಟು ಹೇಳಿದ್ರು ಆ ಅಮ್ಮವ್ರು ಕೇಳಲೇ ಇಲ್ಲ, ನಮ್ಮ ಮಾತು ಕಿವಿಗೆ ಹಾಕೊಂಡಿಲ್ಲ.
2 ವರ್ಷದಿಂದ.
2 ವರ್ಷದಿಂದ.
ನಾವು ನೋಡಿ ನೋಡಿ ಸಾಕಾಗಿ ಅಲ್ಲಿಗೆ ಹೋದ್ವಿ, ಹೆಂಗಾನ ಬರ್ಲಿ ಅಂತ.
ನಾವೇನು ಕೈಲಾಗರ ಅಂತ ಎಲ್ಲಾರು ತಂದು ಕುಡ್ತಾರೆ, ನಾವೆಲ್ಲಿ ತಂದು ಕುಡಿಯೋಣ? ನಿಮ್ಗೇನು ಕಣ್ಣವ ಕಣ್ಣಿಲ್ವೇ ಇಲ್ವಾ? ಸಂಬಳ ತಿಂತೀರಾ, ಸಂಬಳ ತಿನ್ನಲ್ವಾ? ಹೆಂಗ ತಿಂತೀರಾ ನೀವು ಅನ್ನನ? ನಮ್ಮನ್ನ ನೋಡಿ ಬಂದು ನೋಡ್ಕೊಂಡು ಹೋಗಿದ್ದೀರಾ?
ಆ ಅಜ್ಜಿ ಹೇಳ್ತಿರೋದು ಕೈಲಾಗರಾದ್ರೆ ಸ್ವಲ್ಪ ಶಕ್ತಿ ಇರೋರು, ಇನ್ನು ವಯಸ್ಸಿರೋರಾದ್ರೆ ತಗೊಂಬರ್ತಾರೆ.
ಕೈಲಾಗರ್ ಎಲ್ಲಿ ಹೋಗ್ತಾಳೆ?
ಇಂಥ ಅಜ್ಜಿ ಇದ್ದೀರಿ, ಎಲ್ಲಿಂದ ತರ್ಬೇಕು ನೀರ್ನ?
ಕಣ್ ಕಾಣಲ್ವ? ಮೊನ್ನೆಲ್ಲ ಹೇಳಿಲ್ವಾ ನಾವು?
ಆಟೇನಪ್ಪ?
ಬಾತ್ರೂಮ್ಗಿಲ್ಲ ನೀರು, ತೊಳ್ಕೊಳಕ್ಕಿಲ್ಲ, ಕುಡಿಯಕ್ಕಿಲ್ಲ.
ಈ ಅಜ್ಜಿ
ಮತ್ತೆ ಹೋದ್ರೆ ಅವ್ರು ಇವ್ರು ಏನಂತಾರೆ, ಹೋಗಲೇ ನಿಮ್ಗೇನ್ ನಿಮ್ಮ ಮನೆಗೆ ಗಂಡ್ಸಿಲ್ವನೇ, ಹಾಕಿಸ್ಕೊ ಹೋಗಂತ ರೋಗ್ತಾ ಇರ್ತಾರೆ.
ಹಾ.
ನಾವ್ ಎಲ್ಲೋಗನಿ?
ಈ ಅಜ್ಜಿ ಹೇಳ್ತಿರೋದು ವಯಸ್ಸಾಗಿರೋ ಹೆಂಗಸಾದ್ರೆ ನೀರ್ ತರ್ತಾರೆ. ಇಂಥ ವಯಸ್ಸಾಗಿರೋರು ಎಲ್ಲಿಂದ ತರ್ತಾರೆ ಅಜ್ಜಿದಿರು? ಅವ್ರಿಗೆ ಶಕ್ತಿ ಎಲ್ಲಿಂದ ಬರ್ತದೆ ನೀರ್ ತರಕ್ಕೆ?
ಬರಲ್ಲ, ಆದಷ್ಟು ಅವ್ರು ಬಂದು ಏನೋ ನಮ್ಗೆ ಸೌಲಭ್ಯ ಮಾಡ್ಕೊಟ್ರೆ ಸರಿ, ಇಲ್ಲಾಂದ್ರೆ ಹೆಚ್ಚು ಕಮ್ಮಿ ಆಗೋಗುತ್ತೆ ಅಂತ ಹೇಳ್ತೀವಿ.
ಅಷ್ಟೇ. ಅಷ್ಟೇ, ಅಷ್ಟೇ. ನೆಕ್ಸ್ಟ್ ಎಲೆಕ್ಷನ್ ಅಲ್ಲಿ ಪಾಠ ಕಲಿಸ್ತೀವಿ ಅಂತ ಹೇಳ್ರಿ.
ಹೌದು, ಹಂಗೆ ಕಲ್ಸ್ಬೇಕು, ಅವ್ರಿಗೆ ಪಾಠನೇ ಕಲ್ಸ್ಕೊಡ್ಬೇಕು.
ಹಾ, ಅಷ್ಟೇ. ನೆಕ್ಸ್ಟ್ ವೋಟ್ ಹಾಕ್ಸಕ್ ಬರ್ಲಿ ಅಂತ ಹೇಳ್ರಿ.
ಇವ್ರು ಆಗ್ಲಿಲ್ಲ ಅಂದ್ರೆ ನಾವು ಮೇಲ್ಗಡೆ ಹೋಗೋದೈತೆ, ನಾವು ಓದ್ತೀವಿ.
ಹಾ.
ನೆಕ್ಸ್ಟ್ ಓಟ್ ಹಾಕ್ಸ್ಕೊಳಕ್, ಓಟ್ ಕೇಳಕ್ ಬಂದಾಗ ಬುದ್ಧಿ ಕಲಿಸ್ತೀವಿ ಅಂತ ಹೇಳ್ರಿ.
ನೀರ್ ವರ್ಷ 2 ವರ್ಷ ಸಾಕಾಗ್ಬಿಟ್ಟೈತೆ. ನಮ್ಮಿಂದ ನೀರ್ ಸಾಕಾಗಲ್ಲ, ನೀರಿನ ಶಾನ ಬವಾಗೈತೆ. ಬಂದದ್ ಏನ್ ಮಾಡ್ಬೇಕನ್ನೋದು ಮಾಡ್ರಿ, ಇಲ್ಲಾಂದ್ರೆ ನಾವ್ ಮೇಲ್ಗಡೆ ಹೋಗ್ತೀವಿ.
ಅಷ್ಟೇ. ನೆಕ್ಸ್ಟ್ ಬೇಕಾ ಓಟ್ ಕೇಳಕ್ ಬಂದಾಗ ನಾವು ಉತ್ತರ ಕೊಡ್ತೀವಿ ನಿಮ್ಗೆ ಅಂತ ಹೇಳ್ರಿ.
ಬಂದಾಗ ಕೇಳಿದಾಗ ನಾವು ಉತ್ತರ ಕೊಡ್ತೀವಿ. ಇನ್ನು ನಾವೇ ಮಾಡಿರ್ತಾನೆ, ಇನ್ನು ನಾವು ಮಾಡೋದು.
ಅಕ್ಕ, ಇನ್ನೆಷ್ಟು ಇನ್ನೊಂದು ವಾರದಲ್ಲಿ ಸರಿ ಮಾಡಿಸ್ಬೇಕು ಅಂತ ಹೇಳ್ರಿ ಅಕ್ಕ.
ಸರಿಯಾದ ಕ್ರಮ ತಗೊಂಡಿಲ್ಲ ಅಂದ್ರೆ ನಾವು ಮೇಲಧಿಕಾರಿ ಹತ್ರ ಹೋಗ್ತೀವಿ ಅಂತ ಹೇಳು.
ಇನ್ನೊಂದು ವಾರದಲ್ಲಿ ಸರಿ ಮಾಡಿಸ್ಬೇಕು ಅಂತ ಹೇಳ್ರಿ. ಹಾ, ಹೇಳಜ್ಜಿ, ಹೇಳ್ ಗಂಗ್ರಮ್ಮಕ್ಕ ನೀನು.
ಎಲ್ಲೆಲ್ಲಿ ಹೋಗ್ಬೇಕಲ್ಲಿ ಹೋಗಿ ನಾವು ತಲುಪಿ ಬರೋದು.
ಎಷ್ಟು ಇನ್ನೊಂದು ವಾರದಲ್ಲಿ ಸರಿ ಮಾಡಿಸ್ಬೇಕು.
ಸರಿ ಮಾಡಿಸ್ಬೇಕು, ಒಂದ್ ವಾರದಾಗ ಸರಿ ಮಾಡಿಸ್ಬೇಕು. ನಮ್ ಕೈಲಾಗಲ್ಲ, ನಮಗೆ ನೀರಿಲ್ಲ, ಬಾತ್ರೂಮ್ಗೆ ಹೋಗಕ್ಕಿಲ್ಲ, ಕುಡಿಯಕ್ಕಿಲ್ಲ.
ಹಾ, ಪಾತ್ರೆ ತೊಳೆಯಕ್ಕಿಲ್ಲ, ಬಟ್ಟೆ ಒಗೆಯಕ್ಕಿಲ್ಲ.
ಏನಕ್ಕೂ ಇಲ್ಲ.
ಹಾ, ಇನ್ನೊಂದು ವಾರದಲ್ಲಿ ಸರಿ ಮಾಡಿಸ್ಬೇಕು.
ಗಟ್ಟಿಗೆ ಎಲ್ಲಾರು ತಂದು ಜೀವನ ಮಾಡ್ತಾರೆ, ನಾವ್ ಎಲ್ಲೋಗೋಣ?
2 ವರ್ಷದಿಂದ ಮಾಡ್ತಾರೆ, ಇನ್ನೊಂದ್ ವಾರದಾಗ ಮಾಡ್ತಾರೆ.
ಹಾ, ಅದೇ ಹೇಳು, ಅದೇ ಹೇಳು. ಹಾ, 2 ವರ್ಷದಿಂದಾನೇ ಇವ್ರಿಗೆ ಕಣ್ಣಿಗೆ ಬಿದ್ದಿಲ್ಲ, ತಲೆ ಕೆಡಿಸ್ಕೊಂಡಿಲ್ಲ, ಬಂದು ಏನಂತಾನು ಕೇಳಿಲ್ಲ ಇಲ್ಲಿ. ಇನ್ನೊಂದು ವಾರದಲ್ಲಿ ಮಾಡ್ತಾರೆ ಅವರು. ಹಾ, ಅದೇ ನೀನಂತ ಹೋಗಿ ತಗೊಂಬಂದ್ ನೀರ್ ಕುಡಿಯಕ್ ಆತದ ಅಲ್ಲಿ? ಅಲ್ಲ, ಈ ಅಜ್ಜಿಗೆ ಇಷ್ಟು ವಯಸ್ಸಾಗೈತೆ, ಈ ಅಜ್ಜಿ ಹೋಗಿ ನೀರ್ ತಗೊಂಬಂದ್ ಕುಡಿಯಕ್ ಆತದ ಅಕ್ಕ? ಇಷ್ಟು ಬಿಂದಿಗೆ ಎತ್ಕೊಂಬರಕ್ ಆತದ ಈ ಅಜ್ಜಿ ಕೈಲಿ? ಇಷ್ಟು ವಯಸ್ಸಾಗೈತೆ. ಹಾ? ಅಜ್ಜಿ, ನಿಂಗೆ ಎಷ್ಟಜ್ಜಿ ವಯಸ್ಸು ಇವಾಗ? ಹಾ, ಹತ್ತತ್ರ 80-90 ವರ್ಷ. ಈ ಅಜ್ಜಿ ತಗೊಂಬಂದ್ ನೀರ್ ಎತ್ಕೊಂಬಂದ್ ಕುಡಿಯಕ್ ಆತದ ಅಕ್ಕ? ಆತದ ಈ ಅಜ್ಜಿ ಕೈಲಿ?
ಇಲ್ಲಿಂದ ಬರ್ತಾರ ಬರ್ತಾರ ಆಟ ಮಾಡ್ಕೊಂಡು.
ಈ ಗ್ರಾಮ ಪಂಚಾಯತ್ ಇನ್ನೊಂದು ವಿಷಯ ಅಂದ್ರೆ, ಈ ಗ್ರಾಮ ಪಂಚಾಯತ್ ಸಂಬಂಧಪಟ್ಟವರು ಒಂದು ಗ್ರಾಮ ಪಂಚಾಯತಿಲಿರೋ ಹಳ್ಳಿಗಳಿಗೆ ನಿಮ್ ಸಮಸ್ಯೆ ಏನು ಅಂತ ಬಂದು ವಿಸಿಟ್ ಮಾಡ್ತಾವ್ರ ಹಿಂಗ ಅಕ್ಕ? ಕೇಳ್ತಾವ್ರ ಯಾರನ್ನ ಬಂದು ಏನಪ್ಪ ನಿಮ್ ಸಮಸ್ಯೆ ಅಂತ? ಯಾರನ್ನ ಕೇಳವ್ರ? ಗ್ರಾಮ ಪಂಚಾಯತಿಲಿರೋ ಹಳ್ಳಿಗಳಿಗೆ ಅಟ್ಲೀಸ್ಟ್ ತಿಂಗ್ಳಿಗೊಂದ್ಸತಿ ಬಂದು ವಿಸಿಟ್ ಮಾಡಿ ನಿಮ್ ಸಮಸ್ಯೆ ಏನು.